ಬಂದ್ರೇನ್ಪ ಅವರಿಬ್ರು ಹುಡುಗಿನ ಕರ್ಕೊಂಡು?
ಏನೋ ದೊಡವ, ಇದ ಈಗರ ಫೋನ್ ಮಾಡಿದ್ದ ಮನೆ ಅಂತಲ್ಲ ಅದೇವಿ ಅಂತಂದೇಳಿ, ಅದಕ್ಕೆ ನಿನಗೆ ಹೇಳ್ದೆ. ತಡಿ ಒಂದಿಟ್ಟು ಮುಂದಕ್ಕೆ ಹೋಗಿ ನೋಡ್ಕೊಂಡು ಕರ್ಕೊಂಬರ್ತೇನಂತ.
ಅಜ್ಜ, ತಂಗಿ ಪಾಪು ಈಗ ಬರಕತ್ತೈತಿ.
ಹ್ಞೂ, ಇಲ್ಲೇ ಮನೆ ಅಂತಲೇ ಅದಾರ ಅವ್ರು.
ನಾನು ನೋಡ್ತೇನೆ ತಂಗಿನ, ನಾನು ಎತ್ತುತ್ತೇನೆ.
ಆತಪ್ಪ, ಹಂಗ ಮಾಡ, ಜಗಳ ಅದು ಮಾಡಕ್ ಹೋಗ್ಬೇಡ ಏನ.
ಹ್ಞೂ ಅಜ್ಜ.
ಸರಿ, ಬಂದ್ರೆ ಕಾಣ್ತೈತಿ, ಗಾಡಿ ಶಬ್ದ ಆಗತೈತಿ.
ಹಾ ಹೌದ್ರಿ, ನಂಗೂ ಕೇಳ್ತ. ಸೀತಾ, ಓಕ್ಲಿ ತೊಂಬ ಹೋಗುವ. ಅತ್ತಿರಿ, ನೀವ ಮತ್ತೆ ಇದು ಮಾಡ್ತಿರತ್ತಲ್ರಿ ಆರ್ತಿ?
ನೀನ ಆರತಿ ಮಾಡುವ, ನಾನು ದೃಷ್ಟಿ ತೆಗಿತಾನ ಹುಡುಗಿಗ. ಸೀತಾ, ನೀವು ಹೋಗಿ ಒಳಗೆ ಹೋಗಿ ಓಕ್ಳಿ ಪ್ಲೇಟ್ ತೊಂಬೋ. ಹ್ಞೂ ರೀ ಅಜ್ಜಿ, ಮಾಡ್ಕೊಂಡು ತೊಗೊಂಬರ್ತೇನೆ ತಡ್ರಿ. ಇನ್ನೂ ಮಾಡಿಲ್ಲನ? ಹೋಗುವ ಹಂಗಾರ ನೀರ್ನಾಗ ಒಂದಿಟ್ಟು ಅರಿಶಿನ ಅರಿಶಿನ ಹಾಕು, ಮತ್ತು ಸ್ವಲ್ಪ ಸುಣ್ಣ ಹಾಕು, ಅದನ್ನ ತೊಗೊಂಬ. ಹ್ಞೂ ರೀ ಅಜ್ಜಿ. ಕೆಂಪು ನೀರು ತೊಗೊಂಬೋಗುವ ಜಲ್ದಿ. ಶರವ ತಗೋ ಇದನ್ನ.
ತಡಿ ತಡಿ ಪ್ರೀತಿ, ಅಲ್ಲೇ ನಿಂತ್ಕೊಳ.
ತಡಿವಾ, ನಿಮ್ಮ ಅತ್ತೆ ಆರತಿ ಮಾಡಿ ಒಳಗೆ ಕರ್ಕೋತಾಳ.
ಬಾರವ ಒಳಗ. ತಡಿವಾ ಪ್ರೀತಿ, ನಿಮ್ ತಂಗಿ ಓಕ್ಳಿ ಮಾಡ್ತಾ ಅಂತ ಬರ್ತಾಳೆ ಈಗ. ಹಾ ಪಾಪು. ದೊಡ್ಡಮ್ಮ, ನಾನೇ ಎತ್ತುತ್ತೇನೆ.
ಅದಿ ಹೆಂಗದಿಯಪ್ಪಿ?
ನಾನು ಆರಾಮದೇನಿ.
ದೊಡ್ಡಮ್ಮನ್ ಮರ್ತ್ಬಿಟ್ಟೇನೋ?
ಇಲ್ಲ, ನೀನ್ ಬಂದೆಲ್ಲ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆತು. ಮತ್ತ ತಂಗಿ ಪಾಪನ ನನ್ನಂತಲೇ ಕೊಡು ದೊಡ್ಡಮ್ಮ.
ಹ್ಞೂನಪ್ಪ, ನಿನ್ನ ತಂಗಿನ ನೀನ ಇಟ್ಕೊ, ನೀನ ಆಟಾಡ್ಸೇನ.
ಹ್ಮ್.
ನಡೀರಪ್ಪ, ನೀವೆಲ್ಲ ಒಳಗೆ ಹೋಗ್ರಿ, ನಾನು ಹಂಗ ಇದನ್ನ ಮಾಡಿ ಬರ್ತೇನಂತ. ಸೀತಾ
ದೌಡ್ ಕರ್ಕೊಂಬರ್ರಿ, ಆ ಹುಡುಗಿನ ಎತ್ಕೋಬೇಕಂದ್ರ ಏನ್ ನಿಮ್ದು ಮುಗಿಯಕ ಒಲ್ದು ನೋಡು.
ಅಯ್ಯ, ಹಂಗ ಹಿಂಗ ಒಳಗೆ ಕರ್ಕೊಂಬರಕ್ ಬರ್ತೈತಪ್ಪ, ಬರ್ತೇವೆ ತಗೋ. ನೀನು ಅವಾಗ ತಗೋ ಅಂತ ಎಷ್ಟು ತಗೊಂಡಿ ನಿನ್ನ ಮೊಮ್ಮಗಳನ್ನ.
ದೌಡ್ ಬರ್ರಿ.
ಏನು ಯಾರು ಮನೆ ಮುಂದೆ ಇಲ್ಲ ಇಲ್ಲಲ್ಲ, ಎಲ್ಲರೂ ಎಲ್ಲಿ ಹೋಗ್ಯಾರ ಏನ? ಒಂದು ಕೆಲಸ ಮಾಡ್ತೇನೆ, ಅತ್ಕೋತ ಹೊರ ಕರಿತೇನೆ. ಹಂಗ ಅಳು ಬಾ ಅಂದ್ರೆ ಬರ್ತೈತೇನ? ಐತಲ್ಲ ನನ್ನ ಹತ್ರ ಗ್ಲಿಸ್ರಿನ್, ಅದನ್ನ ಹಚ್ಕೊಂಡ್ರೆ ತಾನ ಕಣ್ಣಾಗ ನೀರು ಬರ್ತಾವ ತಡಿ. ಹ್ಞೂ ಆಯ್ತು, ಈಗ ಬರ್ತಾವ. ಯವ್ವ ಯವ್ವ ಬೇ, ಯಾರ್ದು ದನಿ ಆಗಕತ್ತಲ್ಲ ಹೊರಗ, ಯಾರು ಅಳಕತ್ತಾರ? ಯವ್ವ ನಾನ್ ಬೇ ನಿನ್ನ ಮಗಳು ಸುಮಾ. ಸುಮಾನ ಯಾಕ ಅಳಕತ್ತಾಳಲ್ಲ, ಏನಾಗೈತಕೀಗ? ಯಾರದು? ಯವ್ವ ನಾನ್ ಬೇ ನಿನ್ನ ಮಗಳು, ಇಷ್ಟು ಜಲ್ದಿ ಮರ್ತೆ? ನನ್ನ ಮಗಳ? ನನ್ಗೆ ಎರಡ ಮಕ್ಕಳವ, ಒಬ್ಬಕಿನ ಮದುವೆ ಮಾಡ್ಕೊಟ್ಟೇನಿ, ಇನ್ನೊಬ್ಬನು ಕೆಲ್ಸಕ್ಕೆ ಹೋಗ್ಯಾನ. ಮತ್ತಿನ್ಯಾರು ನೀನು? ಆಕಿ ಆಕಿ ಗಂಡನ ಮನ್ಯಾಗ ಅದಾಳ. ಯಾಕೆ ಯವ್ವ ಹಿಂಗೆ ಮಾತಾಡ್ತಿದ್ದಿ? ನಾನು ನಿನ್ನ ಮಗಳಲ್ಲೇನ? ನೀನ ನನ್ನ ಮಗಳು ಯಾವಾಗಿಂದ ಯವ್ವ? ಯವ್ವ ಹಂಗೆ ಮಾತಾಡ್ಬೇಡ ಬೇ, ನಂಗೆ ಭಾಳ ನೋವಾಕೈತಿ. ಈಗ ನಿನಗೆ ನೋವಾಕೈತೇನ? ಯಾಕ ಅವತ್ತು ಮನೆ ಬಿಟ್ಟು ಹೋಗ್ಬೇಡ ಅಂತಂದೇಳಿ ಹೇಳಿದ್ರೆ ಕೇಳಲಿಲ್ಲ ನಮ್ಮ ಮಾತು? ಹಾಂ, ಅವತ್ತ ನನಗೆ ನೋವಾಗ್ಲಿಲ್ಲನ ಹೆತ್ತು ಕಳ್ಳಿಗ, ಇವತ್ತಷ್ಟ ನಿನಗೆ ನೋವಾಗತ್ತೇನ? ಅವತ್ತ ನಾನು ನಿಮ್ಮಪ್ಪ ಹೇಳಿದ್ವಿಲ್ಲ ನಿನಗೆ, ಒಂದ್ಸಲಿ ಮನೆ ಹೊಸಲು ದಾಟ್ ಹೋದೆ ಅಂತಂದ್ರೆ ಮತ್ತೆ ನಮ್ಮ ಮನೆಗೆ ಕಾಲಿಡ್ಬೇಡ ಅಂತೇಳಿ. ಅಲ್ಲೇ ನಿಮ್ಮ ಅತ್ತಿ, ನಿಮ್ಮ ಮಾವ, ನಿನ್ನ ಗಂಡ, ನಾನು, ನಿಮ್ಮಪ್ಪ ಇಷ್ಟರು ಹೇಳಿದ್ವಿ, ಮತ್ತು ಮನೆ ಬಿಟ್ಟು ಹೋದಿ ಯಾವಂದ ಸಲುವಾಗಿ. ನನ್ ತಪ್ಪಾತ್ ಬೇ. ಹ್ಞೂ, ನೀ ತಪ್ಪಾತಂತ ಕೇಳಿದ ಕೂಡಲೇ ನಿನಗೆ ಕ್ಷಮಿಸಿ ಒಳಗೆ ಕರ್ಕೋಬೇಕೇನ? ಯವ್ವ ಬೇ, ನಾ ಭಾಳ ನೊಂದೇನ್ ಬೇ. ನಿನ್ ಡಬಲ್ ನಾವು ನೊಂದೇವಿ, ಹೋಗು, ನಿಂಗೆ ಮನ್ಯಾಗ ಜಾಗ ಇಲ್ಲ. ಈಗ ಯಾಕಾರ ಬಂದಿ ಅಂದಂಗ? ಯವ್ವ ನನಗೆ ಎಲ್ಲಾರು ಮೋಸ ಮಾಡಿದ್ರು ಬೇ, ಯಾರೂ ಸರಿ ಇಲ್ಲ. ನೀನ ನಿನ್ನ ಅತ್ತಿ ಮಾವ ನಿನ್ನ ಗಂಡ ನಿಮ್ಮಪ್ಪ ಅವಾಗ ಎಲ್ಲಾರ್ಗು ಮೋಸ ಮಾಡಿದಿ, ಮತ್ತು ನಿನ್ನನ್ನು ಯಾರ ಚಂದ ನೋಡ್ಕೊಂತಾರ? ನೀ ಚಂದಾಗಿದ್ರಲ್ಲ ನಿನ್ನನ್ನೆಲ್ಲಾರು ನೋಡ್ಕೊಳ್ಳೋದು. ಯವ್ವ ನನ್ನ ತಪ್ಪಾಗೈತೆ ಬೇ. ನೋಡ್ವಾ, ನಿನಗಂತೂ ಈ ಮನ್ಯಾಗ ಜಾಗಿಲ್ಲ. ನಿಮ್ಮಪ್ಪ ಅವತ್ತ ಹೇಳ್ಬಿಟ್ಟಾನ, ನಿನ್ನನ್ನೇನಾರ ಒಳಗೆ ಸೇರಿಸ್ಬಿಟ್ಟೆ ಅಂದ್ರೆ ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕ್ತಾನ. ಯವ್ವ ಅಪ್ಪನ ಕರಿ ಬೇ, ನಾ ಮಾತಾಡ್ತೇನೆ, ತಪ್ಪಾತಂತ ಕಾಲಿಗೆ ಬೀಳ್ತೇನೆ ಬೇ. ನಿಮ್ಮಪ್ಪಿಲ್ಲ, ಎಲ್ಲಿ ಹೋಗ್ಯಾನ?
ಎಲ್ಲೇ ಹೋಗ್ಯಾನ ಊರ್ ಮೇಲೆ, ನಿನಗೆ ಎದಕ್ಕೆ ಬೇಕು? ನಾವು ಫೋನ್ ಮಾಡಿದ್ರೆ ಫೋನು ತೆಗಿವಲ್ಲಾಗ್ಯಾನ. ನೀನ ಬೇಡ ಅಂದ್ಮೇಲೆ ನಿನ್ ಫೋನ್ ಯಾಕೆ ಮಾಡ್ತಾನ ತೆಗಿತಾನ ಹೇಳವ. ಯವ್ವ ಹಂಗೆ ಮಾಡಬೇಡ್ರಿ ಬೇ, ನೀವು ಕೈ ಬಿಟ್ರೆ ನಾ ಎಲ್ಲಿ ಹೋಗ್ಲಿ, ಸಾಯ್ಬೇಕಷ್ಟ. ಹೋಗು ಸತ್ತರ ಸಾಯಿ, ನೀನಂತ ಇದ್ರಷ್ಟು ಬಂದು ಬಿಟ್ರಷ್ಟು. ಯವ್ವ ಅಲ್ಲ, ನಿನಗ ನಿನ್ನ ಮಕ್ಳ ಮೇಲೆ ಜವಾಬ್ದಾರಿ ಇಲ್ಲ, ಪ್ರೀತಿ ಇಲ್ಲ, ಹಾಂ ಎಲ್ಲ ಬೇಡ ಅಂತೇಳಿ ಬಿಟ್ಟು ಹೋದಕಿ. ಇನ್ನು ನಿನಗ ನಾನು ಯಾವ ಪ್ರೀತಿ ತೋರಿಸಿದ್ರೇನು ಹಾವಿಗೆ ಹಾಲು ಎರ್ದಂಗ. ಹೇಳಿದ ಮಾತು ಕೇಳೋರಾದ್ರ ಅವ್ರನ್ನ ನೋಡ್ಕೊಂತಾರ, ಹಿಂಗ ನಿನ್ನ ಹಂಗ ಬಿಡಾಡಿ ದನ ಇದ್ದಂಗಿದ್ರೆ ಯಾರು ನೋಡ್ಕೊಂತಾರ? ಹೋಗು ಯವ್ವ. ನೋಡುವ, ಈ ಮನ್ಯಾಗ ನಿನಗ ಅವಕಾಶ ಇಲ್ಲ. ನಿಮ್ಮಪ್ಪ ಬಂದ ಅವೇನಾರ ಒಳಗೆ ಸೇರ್ಸಿದ್ರ ಬಾ ಒಳಗ, ಇಲ್ಲ ಅಂದ್ರೆ ಇಲ್ಲೇ ಕುಂದ್ರು, ಇಲ್ಲ ಹೊರಗೆ ಹೋಗ್ನಿ. ಯವ್ವ ಅಲ್ಲಿ ತನಕ ಇರ್ತೇನೆ ಬೇ, ಅಪ್ಪ ಬಂದ್ಮೇಲೆ ಮಾತಾಡಿ ಒಳಗೆ ಬರ್ತೇನೆ ಬೇ. ಬೇಡ ಬೇಡ, ನೀ ಮನಿ ಅಂತಲೂ ಸುಳಿಬೇಡ, ಅಲ್ಲೇ ಎಲ್ಲಾರು ಇರು. ನಿಮ್ಮಪ್ಪ ಬಂದ್ರ ಕೇಳ್ಕೊಂಡು ಅಲ್ಲೇ ನೋಡ್ಕೊಂಡು ಬೇಕಂದ್ರ ಬಾ, ಇಲ್ಲಿ ಕುಂದ್ರಕ್ ಹೋಗ್ಬೇಡ. ಯವ್ವ ಎಂತ ಹೃದಯ ಬೇ ನಿಂದು. ನಂದ ಅವತ್ತ ನಿನಗೆ ಹೇಳೇನಿ, ನಿನ್ನಷ್ಟೇನು ಕಠೋರ ಹೃದಯ ಅಲ್ಲ ಬಿಡು ನಂದು. ಈ ಹೆತ್ತ ಮಕ್ಕಳನ್ನ ಬಿಟ್ಟು ಗಂಡನ್ ಬಿಟ್ಟು ಎಲ್ಲಾರನ್ನು ಬಿಟ್ಟು ದೂರ ಹೋದಕಿ ನೀನು. ಮತ್ತೆ ತಾಯಿ ಹೃದಯದ ಬಗ್ಗೆ ನನಗೆ ಹೇಳಕ್ ಬಂದ. ಯವ್ವ ಒಂದ ಟೈಮ್ ಕೊಡ್ಬೆ. ಎಲ್ಲಿ ಟೈಮ್ ಕೊಡೋದು? ನಿನ್ ಗಂಡನ್ ಇನ್ನೊಂದು ಮದ್ವಿನ ಆತ, ಆ ಮಕ್ಕಳನ್ನ ಅಕ್ಕಿನೂ ನೋಡ್ಕೊಳಕತ್ತಿದ್ದು ಆತ. ಹಾ ಅಲ್ಲೂ ಹೋಗಿ ಜಗಳ ಮಾಡ್ತೇನ ಏನು? ಅಲ್ಲಿ ಸುದ್ದಿ ನಿಮ್ಗೆ ಇಲ್ಲಿ ಗೊತ್ತಾತ? ಹಾ ನೀನ್ ದೂರ ಆಗಿರ್ಬೋದು, ಅವ್ರು ನಮ್ಮ ಜೊತೆಗೆ ಚಲೋನ ಅದಾರ. ಇವತ್ತಿನ ಈ ಪರಿಸ್ಥಿತಿಗೆ ನಮ್ಗೆ ಅವರ ಕಾರಣ. ಇಷ್ಟೆಲ್ಲ ಚಲೋ ಮನಿ, ಚಲೋ ಒಡ್ ಅರ್ಬಿ, ಒಡವಿ ವಸ್ತ್ರ ಎಲ್ಲ ಹಾಕೋಬೇಕಂತಂದ್ರ ಅದಕ್ಕೆ ಅವರ ಕೊಟ್ಟಿದ್ದ ತಮ್ಮಗೇನೈತಲ್ಲ ಕೆಲಸ ಕೊಡ್ಸಿದ್ರು, ನಿಮ್ಮ ಅಪ್ಪಗ ಮತ್ತೆ ಒಂದಿಷ್ಟು ಎಲ್ಲೆಲ್ಲ ರೊಕ್ಕ ಕೊಡ್ಸಿದ್ರು ಅವ್ರು. ಹೊಲ ತಗೊಂಡ, ಭೂಮಿ ತಗೊಂಡ, ಹಾ ಆಸ್ತಿ ಮಾಡ್ಕೊಂಡ, ಮತ್ತೆ ಹೊಳ್ಳೇನು ಕೇಳಲಿಲ್ಲ ಅವ್ರು. ಅಂತದ್ರಾಗ ನೀನು ಅಂಥವ್ರ್ಗ ಮೋಸ ಮಾಡ್ಬಿಟ್ಟಲ್ಲ. ಅಂಥವ್ರು ನಿನಗೆ ಸಿಗ್ಬೇಕಂದ್ರ ಪುಣ್ಯ ಮಾಡಿರ್ಬೇಕು. ಥೋ, ಅಂಥವ್ರ ಜೊತೆ ಭಾಳ ಯೋಗ್ಯತೆನೂ ಇಲ್ಲ ನಿನಗ, ನಮ್ಮ ಅಂಥವ್ರ ಜೊತೆಗೆ ಇರೋ ಭಾಗ್ಯನೂ ಇಲ್ಲ. ಹೋಗು. ಯವ್ವ ಬೇ, ನೀನು ಭಾಳ ಅವರು ನಿಂದು ತಲೆ ಭಾಳ ತಿನ್ ತಿಕ್ಕ್ಯಾರ ಬೇ. ಯಾರೇನು ನನ್ನ ತಲೆ ತಿಕ್ಕಿಲ್ಲ, ನೀ ಹೋಗು. ಯವ್ವ ನಿನಗೆ ಗೊತ್ತಿಲ್ಲ ಬೇ, ಅವ್ರು ನನಗೆ ಅಷ್ಟು ತ್ರಾಸ ಕೊಟ್ಟಿದ್ದಕ್ಕೆ ನಾ ಅವ್ರನ್ನ ಬಿಟ್ಟು ಹೋಗಿದ್ದ. ಸರಿ, ನಿನ್ ಗಂಡ ನಿಮ್ಮ ಮಾವ ಅತ್ತಿ ನಿನಗೆ ತ್ರಾಸ ಕೊಟ್ರು ನೀ ಬಿಟ್ಟು ಹೋದಿ, ನಿನ್ನ ಮಕ್ಳು ಏನು ಮಾಡಿದ್ವು, ಅವಕ್ಕೆ ಯಾಕೆ ಬಿಟ್ಟು ಹೋದಿ? ಯವ್ವ ನಾನು ಅವ್ರ ಸಲುವಾಗಿ ನಾ ದುಡ್ಮಿ ಮಾಡ್ಕೊಂಡು ಒಂದಿಷ್ಟು ರೊಕ್ಕ ಅದು ಮಾಡ್ಕೊಂಡು ಬಂದು ಅವ್ರನ್ನ ಹೊಳ್ಳಿ ಕರ್ಕೊಂಡು ಹೋಗ್ಬೇಕಂತ ಪ್ಲಾನ್ ಮಾಡಿದ್ದೆ. ಹ್ಞೂ ಈಗಾರ ಏನಾತು? ಅವತ್ತು ನಿಮ್ಮ ಮಾವಗ ಹೇಳಿದ್ದಿಲ್ಲ ನೀನು ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡಿ ರೊಕ್ಕ ಮಾಡಿ ನಿಮ್ಮ ಎದುರಿಗ ನಿಂತು ನಿಮ್ಮನ್ನ ಮುಳುಗಿಸ್ತೀನಿ ಅಂತ ಹೇಳಿ, ನಿಮ್ಮ ಆಸ್ತಿನ ಕೊಟ್ಕೊಂತೀನಿ ಅಂತ ಹೇಳಿ, ಎಲ್ಲ ಎಲ್ಲಿ ಹೋತೀಗ? ಕೊಂಡ್ಕೊ ಹೋಗವ್ರ ಆಸ್ತಿ. ಯಾಕೆ ನಮ್ಮ ಮನೆ ಅಂತಲ್ಲಿ ಬಂದಿ? ಯವ್ವ ನೀವು ಒಂದೀಟ ಸಾಥ್ ಕೊಡ್ಬೆ, ನಾನು ದುಡ್ದು ನನ್ನ ಕಾಲ್ ಮೇಲೆ ನಿಂತ್ಕೊಂತೇನಿ, ನನ್ನ ಮಾತನ್ನ ಉಳಿಸ್ಕೊಂತೇನಿ. ನಿನ್ನ ಮಾತು ನೀನು ಉಳಿಸ್ಕೊಂತೀವೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಆ ಮಾತು ಉಳಿಸ್ಕೊಳಕ ನಮ್ಮ ಮನೆ ನಿನಗೆ ಒಳ್ಳೆ ಜಾಗ ಅಲ್ಲ. ಹೋಗು, ನಿನಗೆ ತಕ್ಕಂತ ಜಾಗ ಹುಡ್ಕೊಂಡು ಅಲ್ಲಿದ್ದು ಬ ಜೀವನ ಮಾಡು. ಯವ್ವ ಹಂಗೆ ಮಾಡಬೇಡವೆ. ನೋಡ್ಸುಮ, ನಾನು ಅನ್ನೋದಕ್ಕೆ ಈಗ ಇಷ್ಟು ಸಮಾಧಾನದಿಂದ ಮಾತಾಡತ್ತೀನಿ. ಅದ ನಿಮ್ಮ ಅಪ್ಪ ಏನಾರ ಇದ್ದಿದ್ರೆ ಇಷ್ಟೊತ್ತಿಗ ನಿನಗೆ ಹಚ್ಚಿ ಹಣ್ಣು ಹಾಕಿದ್ದ. ಹೋಗ್ ನೀ ಇಲ್ಲಿಂದ, ಅವ್ನ ಮುಂದೆ ನೀ ಹಿಂಗೆ ನಿಲ್ಲಕ್ ಹೋಗ್ಬೇಡ, ಅವಂಗ ಭಾಳ ತ್ರಾಸ ಆಕೇತಿ. ನೀನು ಒಂದು ಮಾತು ಕೇಳಿಲ್ಲ ಒಂದು ಅಲ್ಲಿಂದ ಬಿಟ್ಟು ಬಂದ್ಮೇಲೆ ಅವನು ನಾವು ತಿಂಗಳ ದಿವಸ ಹಿಡ್ದೆ ಹೋಗತ್ತೇನ. ಎಂತ ಚಲೋ ಹುಡುಗಿತ್ತು ನನ್ನ ಮಗಳು, ಯಾಕೆ ಹಿಂಗಾತೇನ ಅಂತಂದು ಹೇಳಿ ದಿನ ಕೊರ್ಗ್ಯಾನ. ಈಗ ಒಂದಿಟ್ಟು ಅಡ್ಡಿ ಇಲ್ಲ, ಒಂದಿಟ್ಟು ಮೈ ಚಳಿ ಬಿಟ್ಟು ಅಡ್ಡಾಡಕತ್ತಾನ. ಯವ್ವ ನಾನು ನೋಡ್ಬೇಕು ಬೇ ಅಪ್ಪನ್ನ. ನೀನು ಮತ್ತವನ್ನ ತ್ರಾಸ್ನೇ ಹಾಕ್ಬೇಡ. ನೀ ಇಲ್ಲಿಂದ ಹೋದ್ರೆ ನಮಗೂ ಚಲೋ ನೋಡುವ, ನಮ್ಮ ಮನಿ ಚಲೋತ್ನಾಗ ಇರ್ಬೇಕಂತಂದು ಇಲ್ಲಿಂದ ಹೋಗು. ಮತ್ತೆ ನಾವು ಏನಾರ ಮುಂಚಿನಂಗ ಹಾಳಾಗ್ಬೇಕನ್ನೋ ಹಂಗಿದ್ರ ಇಲ್ಲೇ ಕುಂದ್ರ. ನಿಮ್ಮಪ್ಪ ನಿನ್ನ ನೋಡಿದ್ರೆ ಹರಿ ಹರಿ ಹಾಯ್ತಾನ, ಎಲ್ಲಿ ಸಿಟ್ಟು ಬರ್ತೈತ ಅವನಿಗೆ. ನಿನ್ನ ಹೆಸರು ತೆಗಿಯಂಗಿಲ್ಲ ಈಗ ನಮ್ಮ ಮನ್ಯಾಗ, ನಿಂದು ಒಂದು ಫೋಟೋ ಇಲ್ಲ, ಎಲ್ಲ ಸುಟ್ಟು ಹಾಕ್ಬಿಟ್ಟಾನ. ಏನ್ ಬೇ ನಿಮ್ಮ ಮಗಳ ಫೋಟೋ ಬದುಕಿದಾಗ ಸುಟ್ಟು ಹಾಕಿದ್ರಿ? ಬದುಕಿದಾಗ ನೀ ನಮ್ಮ ಜೊತೆಗಿಲ್ಲ ಅಂದ್ರೆ ತಗೊಂಡೇನ್ ಮಾಡೋದು? ಹಾ ಹೆಣ್ಮಕ್ಳು ಅಂದ್ರೆ ಹೆಂಗಿರ್ಬೇಕು? ತವ್ರ ಮನೆಗೆ ಹೋಗಿ ಬಂದು ಮಾಡ್ತಿರ್ಬೇಕು, ಅಪ್ಪ ಒಂದ್ ಮಾತು ಕೇಳ್ಬೇಕು. ಆದ್ರೆ ನೀನು ಅದಕ್ಕೆ ತದ್ವಿರುದ್ಧ ನಿಂದ ನೀನ್ ನೋಡ್ಕೊಂಡು ನೋಡುವ. ಈಗ ನಿಮ್ಮಪ್ಪ ಬರೋಕ್ಕಿಂತ ಮುಂಚೆನ ಜಾಗ ಖಾಲಿ ಮಾಡು. ಒಂದ್ ವೇಳೆ ನಿಮ್ಮಪ್ಪ ಕ್ಷಮಿಸಿದ್ರೆ ಇಲ್ಲಿ ಬಂದಿರುವಂತಿ. ಈಗ ನಾವು ಬೇಕಿನ ಇದ್ದಾಗ ಮಾತ್ರ ಬಂದು ಕಾಡ್ಬೇಡವ, ನನಗೂ ಮನೆ ಕೆಲಸ ಭಾಳ ಅದಾವು. ಮತ್ತೀಗ ನಿನ್ ತಮ್ಮ ಬರ್ತಾನ, ಮತ್ತೆ ಅವ್ನ ಹೆಂಡತಿನೂ ಹಡ್ಯಾಕ್ ಹೋಗ್ಯಾಳ. ಅವ್ನು ಬಂದಂದ್ರ ಊಟಕ್ಕೆ ಹಾಕ್ಬೇಕು ಈಗ ಅವನಿಗೆ, ಹೊಟ್ಟೆ ಹಸಿದ್ ಬರ್ತಾನ ಪಾಪ, ಅವ್ನಿಗೂ ಕೆಲಸ ಭಾಳ ಅದಾವಲ್ಲ ಆಫೀಸ್ನಾಗ. ಹೋಗೋಗ್ ನೀ ಇಲ್ಲಿಂದ ನಮ್ಮ ಜಾಗ ಖಾಲಿ ಮಾಡು. ಏನ್ ಬೇಯವ್ವ, ಒಳ್ಳೆ ಭಿಕ್ಷಕ್ಕಿಂತ ಅಳ್ದಂಗೆ ತಾಳ್ತಿ ಅಲ್ಬೇ. ಭಿಕ್ಷೆ ಬೇಡಕ್ಕಿನಾರ ಆಗಿದ್ರ ಮನಿ ಕರೆದು ಊಟಕ್ಕೆ ಹಾಕ್ತಿದ್ದೆ, ನಿನಗ ನಮ್ಮ ಮನೆ ಮುಂದೆ ನಿಲ್ಲೋ ಯೋಗ್ಯತೆನೂ ಇಲ್ಲ ನೋಡು. ನಿಮ್ಮಪ್ಪ ಬರೋ ಹೊತ್ತಾಗೈತಿ, ಹೋಗು. ಮಾಡ್ತೇನೆ ಬೇ, ಅಪ್ಪ ಬಂದ್ಮೇಲೆ ಬರ್ತೀನಿ. ಹೆತ್ತ ಮಗಳಿಗೆ ಇಷ್ಟು ದೂರ ಇಡಾಕತ್ತಿರಲ್ಲ ನೀವು, ಮಾಡ್ತೀನಿ, ನೀವು ಅನುಭವಿಸ್ತೀರಿ. ಇಷ್ಟೆಲ್ಲ ಆದ್ರೂ ನಿನ್ ಸೊಕ್ಕ ಕರಗಿಲ್ಲ. ಹೋಗೋ, ನಿನ್ನೇನಾರ ನೋಡ್ಕೊಂಡ್ರೆ ಹಾವಿಗೆ ಹಾಲು ಎರ್ದಂಗೆ ಆಕೈತಿ, ಹೋಗಿಲ್ಲಿಂದ. ಏನ್ ಬೇಯವ್ವ, ಇಷ್ಟು ಕಠೋರ ಮನಸ್ಸಿರಬಾರ್ದು ತಗೋ ನಿಂದು. ಹೆತ್ತ ಅವುಗಿಂತ ಮನಸ್ಸಿತ್ತು ಅಂತ ಅಂದ್ರೆ ಜೀವನದಾಗ ಮಕ್ಕಳು ಬದುಕೋದು ಭಾಳ ತ್ರಾಸು. ನಿನಗರ ಎದಕ್ ಬೇಕಿತ್ತು ಮಕ್ಕಳು ಮರಿ ಅನ್ನೋದು? ಆ ಪ್ರಶ್ನೆ ನನಗೆ ಕೇಳೋದ್ಕಿಂತ ನೀನು ನಿನಗ ನೀ ಕೇಳ್ಕೊ. ಹಾ, ಹೋಗಿಲ್ಲಿಂದ ತಾಯಿ. ನಮ್ಮಪ್ಪನ ನನಗೀಗ ದಾರಿ ಈಕೆ ಅಂತ ನಾ ಹೇಳಿದ ಮಾತ ಕೇಳವಲ್ಲ. ನಮ್ಮಪ್ಪ ಬಂದು ಏನಾರ ಹೂ ಅಂದ್ರೆ ಈಕೆ ಸೇರ್ಸ್ಕೊಂತಾವ. ನಮ್ಮಪ್ಪಗ ಭಾಳ ಕಾಡಿ ಬೇಡಿ ಹೆಂಗಾರ ಮಾಡ್ಬೇಕು, ಇಲ್ಲಾಂದ್ರೆ ಜಗಳ ಮಾಡ್ಯಾರ ಮನೆ ಒಳಗೆ ಸೇರ್ಕೋಬೇಕು. ಹಂಗೆ ಬಿಡಬಾರ್ದು. ಎಂಥ ಚಂದ ಐತೆ ನೋಡಿ ಮನಿ, ಇಂಥ ಮನಿ ನನಗಿರ್ಬೇಕು. ಇವ್ರು ಯಾಕಿರ್ಬೇಕು ಈ ಮನ್ಯಾಗ? ನಾನಾ ಸೇರ್ಕೋತೇನೆ ಈ ಮನ್ಯಾಗ. ಚಂದಾಗಿ ಸೇರ್ಸ್ಕೊಂಡ್ರೆ ಚಲೋ, ಇವ್ರನ್ನೂ ಇಲ್ಲಿ ಇಟ್ಕೋತೇನೆ. ಇಲ್ಲಾಂದ್ರೆ ಹೆಂಗೆ ಈ ಮನೆ ಕಬಳಿಸ್ಬೇಕಂತ ನನಗೆ ಗೊತ್ತೈತಿ. ಇಲ್ಲೇ ಎಲ್ಲಾರ ಬಾಜು ಮನ್ಯಾಗ ಇರ್ತೇನೆ. ಬಾಜು ಮನ್ಯಾಗ ಬೇಡ, ಯಾರು ಸೇರ್ಸೋದಿಲ್ಲ. ಇಲ್ಲೇ ಎಲ್ಲಾರು ನಿಂತು ಸಂಧ್ಯಾಗ ನೋಡ್ತಿರ್ತೇನೆ. ಅಪ್ಪ ಬಂದ ಕೂಡಲೇ ಬಂದು ಕೈ ಕಾಲ ಹಿಡ್ಕೋತೇನೆ, ಮನೆ ಸೇರ್ಕೋತೇನೆ. ನಂದು ಎಂಥ ಪರಿಸ್ಥಿತಿ, ಹೆತ್ತ ಮಗಳಿಗೆ ಮನೆ ಸೇರ್ಬೇಡ ಅಂತ ಅಂದೆ. ಇವರು ನನಗೆ ಅವತ್ತು ತಾಕೀತ್ ಮಾಡ್ಬಿಟ್ಟಾರ, ಬರಬೇಡ ಅಂದ್ರೆ ಒಳಗೆ ಸೇರ್ಸ್ಕೊಬೇಡ ಆಕಿ ಬಂದ್ರ ಅಂತಂದು ಹೇಳಿ. ಆದ್ರೆ ಈಕಿ ಇಷ್ಟು ಜಲ್ದಿ ಬರ್ತಾಳಂತ ಅನ್ಕೊಂಡಿದ್ದಿಲ್ಲ ನಾನು. ಸೇರಿಸ್ಕೊಂಡ್ರ ಮತ್ತೆ ನನ್ನ ಗಂಡನ ಮಾತಿಗ ಮರ್ಯಾದೆ ಕೊಡ್ಲಾರ್ದಂಗೆ ಆಕೇತಿ. ಅವತ್ತ ಅಪ್ಪ ಅವನ ಮಾತು ಒದ್ದು ಗಂಡನ ಅತ್ತಿನ ಮಾವನ ಮಾತು ಒದ್ದು ಈಕಿ ಹೊರಗೆ ಹೋದ್ಲು. ಇವತ್ತು ನಾ ಏನಾರ ಈಕಿ ಹೇಳ್ದಂಗೆ ಒಳಗೆ ಸೇರ್ಸ್ಕೊಂಡ್ಬಿಟ್ರೆ ಈಕೀಗ ಬುದ್ಧಿ ಬರೋದಿಲ್ಲ. ಈಕಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಈಕಿನ ಹೊರಗೆ ಇಡ್ಬೇಕು. ಅವ್ರ ಅಪ್ಪ ಬಂದ ಅಂದ್ರೆ ಏನು ಮಾತಾಡ್ತಾನ ಮಾತಾಡ್ಲಿ, ನಾ ಮಾತ್ರ ಯಾವ ಹಿರಿತನ ತಗೊಳ್ಳೋದಿಲ್ಲ. ಅಷ್ಟೇ ಮಾಡ್ತೇನೆ. ಮೊದ್ಲು ಹೋಗಿ ಅಡುಗೆ ಮಾಡ್ತೇನವ.